ಕೂಡ್ಲಿಗಿ ಪಟ್ಟಣದ ಚಿತಾಭಸ್ಮದಿಂದ ಹಿಡಿದು ಮದಕರಿ ಸರ್ಕಲ್ನಿಂದ ತಾಲೂಕಾ ಕಚೇರಿಯವರೆಗೆ ಪ್ರತಿಭಟನೆ ನಡೆಸಿ ಕೇಂದ್ರ ರಾಜ್ಯ ಸರ್ಕಾರ ಮೆಕ್ಕೆಜೋಳ ಖರೀದಿ ಕೇಂದ್ರ ತೆರೆಯಲು ಮತ್ತು ಕನಿಷ್ಠ ಬೆಂಬಲ ಬೆಲೆಗೆ ಕಾಯ್ದೆಯನ್ನು ಮಾಡಲು ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ನರೇಂದ್ರ ಮೋದಿಜಿ ಮಾನ್ಯ ಪ್ರಧಾನಮಂತ್ರಿಗಳು, ಭಾರತ ಸರ್ಕಾರ, ಸಂಸತ್ ಭವನ, ನವದೆಹಲಿ ಮತ್ತು ಶ್ರೀ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು ಇವರಿಗೆ ತಹಶೀಲ್ದಾರ್ರವರಿಗೆ ಮನವಿಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಹುಚ್ಚವ್ವನಹಳ್ಳಿ ಮಂಜುನಾಥ್ ಬಣದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ದೇವರಮನೆ ಮಹೇಶ್ ಹಾಗೂ ಕೂಡ್ಲಿಗಿ ತಾಲೂಕಾ ಘಟಕದ ಅಧ್ಯಕ್ಷ ಬಾಣದ್ ಮಾರುತಿ, ಉಪಾಧ್ಯಕ್ಷ ಎಂಡಿ ಫಯಾಜ್, ತಾಲೂಕಾ ಖಜಾಂಚಿ ಹೇಮಂತ್ ಕುಮಾರ್ ಕೊಟ್ರೇಶಪ್ಪ, ಎಚ್ ಗ್ರಾಮ್ ಘಟಕದ ಉಪಾಧ್ಯಕ್ಷರು Kuppinakere K Basavaraj, U Nagaraj, J Marappa Hosalli, ಹೋಬಳಿ ಘಟಕದ ಅಧ್ಯಕ್ಷರು ಗೋಪಾಲ್ ನಾಯಕ್ ಇನ್ನೂ ಮುಂತಾದವರು ಉಪಸ್ಥಿತರಿದ್ದರು.
ಘೋಷಣೆ ಮಾಡಿರೋದು ಕೇಂದ್ರ ಸರ್ಕಾರ ಎರಡ್ ಸಾವಿರದ ನಾನ್ನೂರು, ಇಲ್ಲಿ ಖರೀದಿ ಮಾಡೋದು ಸಾವಿರದ ಆರ್ನೂರು, ಎಂಟುನೂರು, ಏಳ್ನೂರು, ಎರಡ್ ಸಾವಿರದ ಒಳಗೆ. ಅಂದ್ರೆ ಇದ್ರ ಅರ್ಥ ಏನು? ಇದೇನು ಸುಮ್ಮನೆ ಆಟಿಕೆಗೆ ಮಾಡಿದ್ದಾರೆ ಕೇಂದ್ರ ಸರ್ಕಾರ ಅಂತ ಅನಿಸ್ತದೆ ನಮ್ಗೆ. ಯಾವುದಲ್ಲ ರೈತರ, ನಮ್ಗೆ ಇದು ಕಾರ್ಯರೂಪಕ್ಕೆ ಬಂದ ಮೇಲೆ ಇವ್ರು ಇವ್ರು ಬೆಂಬಲ ಬೆಲೆ ಬೋರ್ಡ್ ಹಾಕೊಂಡು ಏನ್ ಮಾಡ್ಬೇಕು ನಾವು? ಬರೇ ಬೋರ್ಡು ಅಕ್ಷರದಲ್ಲಿದ್ರೆ ಏನ್ ಮಾಡ್ಬೇಕು ನಾವು? ನಮಗೆ ಕಾರ್ಯರೂಪಕ್ಕೆ ತರ್ಬೇಕು. ನಮಗೆ ಇವನ್ನ ಕಾರ್ಯ ಕಾರ್ಯರೂಪಕ್ಕೆ ತರ್ಬೇಕಂದ್ರೆ ರಾಜ್ಯ ಸರ್ಕಾರ ಒಂದು ಕಾಯ್ದೆ ತೆರಿಬೇಕು. ಏನು ಏ ಇವರು ದಲ್ಲಾಳ್ರು ಅಥವಾ ಲೈಸೆನ್ಸ್ ಹೋಲ್ಡರ್ಗಳು ಏನಾದರೂ ಇವರು ಬೆಂಬಲ ಬೆಲೆ ಘೋಷಣೆ ಮಾಡಿರೋ ಒಂದು ದರದ ಪ್ರಕಾರನೇ ಖರೀದಿ ಮಾಡ್ಬೇಕು, ಇಲ್ಲ ಅಂದ್ರೆ ಇವ್ರ ಲೈಸೆನ್ಸ್ ಅನ್ನ ನಾವು ರದ್ದು ಮಾಡ್ತೀವಿ ಅಂತಕ್ಕಂಥ ಒಂದು ಕಾಯ್ದೆ ಅಂತ ತೆರೆದು ನಿಜವಾದ ರೈತನ ಒಂದು ಏನು ಬದುಕಿಗೆ ಒಂದು ಸ್ಫೂರ್ತಿ ಕೊಡುವ ಕೊಡ್ತಕ್ಕಂಥ ಕೆಲಸ ನಮ್ಮ ರಾಜ್ಯ ಸರ್ಕಾರನು ಮಾಡಬೇಕು. ಇಲ್ಲಿ ಕೇಂದ್ರ ಸರ್ಕಾರ ಘೋಷಣೆ ಮಾಡಿದೆ. ಹೊರ ರಾಜ್ಯಗಳಲ್ಲೂ ಕೂಡ ಈ ಇದು ಈ ಕಾಯ್ದೆ ಇಲ್ಲ. ಹೊರ ರಾಜ್ಯಗಳಲ್ಲಿ ಹೆಚ್ಚಿನ ಬೆಲೆ ಖರೀದಿ ಮಾಡ್ತಾ ಇದ್ದಾರೆ ಮೆಕ್ಕೆಜೋಳನ. ಆಗ್ಲೇ ನಮ್ಮ ಅಧ್ಯಕ್ಷರು ಹೇಳಿದ್ರು, ಮೆಕ್ಕೆಜೋಳದಿಂದ ಸುಮಾರು ನಲವತ್ತರಿಂದ ಐವತ್ತು ಪ್ರಾಡಕ್ಟ್ ಉತ್ಪನ್ನಗಳಾಗ್ತವೆ. ಆ ಪ್ರಾಡಕ್ಟ್ಗಳಿಗೆಲ್ಲ ಲೇಬಲ್ ಹಚ್ಚಿರ್ತಾರೆ, ಫಿಕ್ಸ್ ಮಾಡಿರ್ತಾರೆ. ನಮ್ಮ ಧಾನ್ಯಗಳಿಗೆ ಮಾತ್ರ ಫಿಕ್ಸ್ ಇಲ್ಲ. ಇದು ನಮ್ಮ ರಾಜ್ಯ ಸರ್ಕಾರಗಳ ವೈಫಲ್ಯ. ಒಬ್ಬ ಸಾಮಾನ್ಯ ಪ್ರಾಡಕ್ಟ್ ಉತ್ಪನ್ನ ಮಾಡ್ತಕ್ಕಂಥ ಮಾರುಕಟ್ಟೆ ಮಾಲೀಕ ಪ್ರಾಡಕ್ಟ್ ತಯಾರು ಮಾಡಿ ಲೇಬಲ್ ಹಚ್ಚಿರ್ತಾನೆ. ನಮ್ಮ ರೈತರು ಮಾತ್ರ ಲೇಬಲ್ ಅಷ್ಟೇ ಹೆಸರು ಹೇಳಿದರೆ ಅದಕ್ಕೆ ನಮಗೆ ಕಾರ್ಯರೂಪ ಕೊಡಕ್ ಕೊಡ್ತಕ್ಕಂಥ ಕೆಲಸ ಸರ್ಕಾರಗಳು ಮಾಡ್ತಾ ಇಲ್ಲ. ಇದನ್ನ ಮುಂದಿನ ದಿನದಲ್ಲಿ ಮಾಡದೇ ಇದ್ರೆ ರಾಜ್ಯಾದ್ಯಂತ ಉಗ್ರ ಹೋರಾಟ ಮುಂದುವರಿತಂತ ಹೇಳ್ತಕ್ಕಂಥ ಹೇಳ್ತಕ್ಕ ಹೇಳೋದಕ್ಕೆ ನಾವು ಮುಂದೆ ಬರ್ತಾ ಇದೀವಿ. ಈಗಾಗಲೇ ಕಬ್ಬಿನ ಹೋರಾಟದಲ್ಲಿ ರೈತರು ಇದನ್ನ ಕಾರ್ಯರೂಪಕ್ಕೆ ತಂದರೆ, ಕಬ್ಬಿನ ಕಬ್ಬು ಕೇವಲ ಇಪ್ಪತ್ತೈದು ಪರ್ಸೆಂಟ್ ಬೆಳೆಗಾರರಿರೋದು ನಮ್ಮ ರಾಜ್ಯದಲ್ಲಿ, ಎಪ್ಪತ್ತೈದು ಪರ್ಸೆಂಟ್ ದ್ವಿದಳ ಧಾನ್ಯ, ಏಕದಳ ಧಾನ್ಯಗಳು ಬೆಳೀತಕ್ಕಂಥ ರೈತರು ಒಂದಕ್ಕೂ ನಿರ್ದಿಷ್ಟವಾದ ಬೆಂಬಲ ಬೆಲೆ ಘೋಷಣೆ ಮಾಡಿರೋದಲ್ದೇನೆ ಅದನ್ನ ಯಾರು ಕಾರ್ಯರೂಪಕ್ಕೆ ತಂದಿಲ್ಲ, ತರ್ತಾ ಇಲ್ಲ.
ಇದು ನಮ್ಮ ರಾಜ್ಯ ಸರ್ಕಾರದ ಕೈನಲ್ಲೂ ಐತೆ. ಅವ್ರು ಘೋಷಣೆ ಮಾಡಿದರೆ ಇವರೊಂದು ಕಾಯ್ದೆ ಮಾಡಿ ನಮಗೆ ರೈತನಿಗೆ ನ್ಯಾಯಯುತವಾದ ಒಂದು ಕಾಯ್ದೆ ಜಾರಿ ಒಳಗೆ ಇದನ್ನ ರೈತನಿಗೆ ನೇರವಾಗಿ ಮುಟ್ತಕ್ಕಂಥ ಎರಡ್ ಸಾವಿರದ ನಾನ್ನೂರಿಂದ ಎರಡ್ ಸಾವಿರದ ಐನೂರನ್ನ ಮೆಕ್ಕೆಜೋಳದ ಬೆಂಬಲ ಬೆಲೆ ಸೂಚಿಸಿರೋ ಪ್ರಕಾರ ನಮಗೆ ರೈತನಿಗೆ ಅವನ್ನ ಕಂಡೀಷನ್ ಮಾಡಿ ಒಂದು ಕಾಯ್ದೆ ಮಾಡಿ ಇದನ್ನ ಕಾರ್ಯರೂಪಕ್ಕೆ ತರ್ಬೇಕಂತ ನಮ್ಮೆಲ್ಲ ರಾಜ್ಯ ರೈತ ಸಂಘದ ಒತ್ತಾಯ ರೈತ ಬಂಧುಗಳೇ.
ಹುಚ್ಚನಹಳ್ಳಿ ಮಂಜುನಾಥ ಬಣದಿಂದ ಏನು ಕೂಡ್ಲಿಗಿ ತಾಲೂಕಿನಲ್ಲಿ ಹೋರಾಟ ಹಮ್ಮಿಕೊಂಡಿದ್ದೇವೆ. ಯಾಕಂದ್ರೆ ರೈತರು ಬಹಳ ಅವ್ರ ಅಮಾಯಕರು. ಕೇಂದ್ರ ಸರ್ಕಾರ ಏನ್ ಕಾಯ್ದೆ ಮಾಡಿದೆ, ಅದು ಕಾನೂನು ರಚನೆ ಮಾಡಿರೋ ಇಲ್ಲ, ಇವು ಯಾವ ಗೊತ್ತಿರೋದಿಲ್ಲ. ನಮ್ಮನ್ನ ಆಳ್ತಕ್ಕಂಥ ಕೇಂದ್ರ ಸರ್ಕಾರದ ಜನಪ್ರತಿನಿಧಿಗಳು, ರಾಜ್ಯ ಸರ್ಕಾರದ ಜನಪ್ರತಿನಿಧಿಗಳು ಭ್ರಷ್ಟ ಆಡಳಿತದಿಂದ ಇವತ್ತಿನ ದಿನ ಈರುಳ್ಳಿ ಬೆಳೆಗಾರ ಹೊಲದಲ್ಲೇ ಈರುಳ್ಳಿ ಬೆಳೆ ಪರಿಸ್ಥಿತಿ ಬಂದಿದೆ. ಅಲ್ಲಿ ಆ ಕೂಲಿ ಕೊಡ್ತಕ್ಕಂಥವ್ರಿಗೆ ಕೂಡ ಆಗ್ತಾ ಇಲ್ಲ. ಈ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಟಮಾಟೆ ಬೆಳೆದಿರ್ತಕ್ಕಂಥ ಬೆಳೆಗಾರ ಅವನು ಹೇಳಂಗಿಲ್ಲ, ಅವನು ಹೊಲದಾಗೆ ಬಿಟ್ಬಿಟ್ಟಾನೆ. ಇದನ್ನೆಲ್ಲ ನೋಡಿ ನೋಡಿಲ್ಲ ಅನ್ನೋ ರೀತಿಯಲ್ಲಿ ಪಾರ್ಲಿಮೆಂಟ್ನಲ್ಲಿ ಇಲ್ಲಿಂದ ಆರಿಸಿ ಹೋಗಿರ್ತಕ್ಕಂಥ ಸಂಸದರಾಗ್ಲಿ, ಇಲ್ಲಿ ವಿಧಾನಸಭೆಯಿಂದ ಆರಿಸಿ ಹೋಗಿರ್ತಕ್ಕಂಥ ಶಾಸಕರಾಗ್ಲಿ, ಸದನದಲ್ಲಿ ಕೇಂದ್ರ ಸರ್ಕಾರದ ಒಂದು ಕನಿಷ್ಠ ಬೆಂಬಲ ಬೆಲೆ ಕಾಯ್ದೆ ಮಾಡಲೇಬೇಕು ಅಂತ ದೇಶದ ಪ್ರಧಾನಿ ಆಗಿರ್ಬೋದು, ಇಡೀ ಸಂಸದರಾಗಿರ್ಬೋದು, ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಆಗಿರ್ಬೋದು, ಯಾವುದೇ ಚರ್ಚೆ ಮಾಡದೇ ಇರುವುದರಿಂದ ಸಾಕಷ್ಟು ರೈತರು ಆತ್ಮಹತ್ಯೆ ದಾರಿ ಇಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬಂಧುಗಳೇ, ನೋಡ್ರಿ, ಯೋಚನೆ ಮಾಡ್ರಿ. ಕೇಂದ್ರ ಸರ್ಕಾರ ಕನಿಷ್ಠ ಬೆಂಬಲ ಬೆಲೆ ಮಾಡಿದೆ. ಕೇಂದ್ರ ಸರ್ಕಾರ ಏನ್ ಮಾಡಿದೆ ಅಂದ್ರೆ, ಒಂದು ಏನು ಇಡೀ ದೇಶದಲ್ಲಿ ರೈತರು ಬೆಳೀತಕ್ಕಂಥ ಏನು ಬೆಳೆ ಇದೆ, ಅದು ತೊಗರಿ ಆಗಿರ್ಬೋದು, ಜೋಳ ಆಗಿರ್ಬೋದು, ಮೆಕ್ಕೆಜೋಳ ಆಗಿರ್ಬೋದು, ಕಬ್ಬಾಗಿರ್ಬೋದು, ಭತ್ತ ಆಗಿರ್ಬೋದು, ಇದಕ್ಕೆ ಕೇಂದ್ರ ಸರ್ಕಾರ ಒಂದು ಕನಿಷ್ಠ ಬೆಂಬಲ ಬೆಲೆ ಅಂತ ನಿಗದಿಪಡಿಸುತ್ತೆ. ಬಂಧುಗಳೇ, ಆ ಬೆಂಬಲ ಬೆಲೆ ನಿಗದಿ ಆದ ನಂತರ ನೀವೆಲ್ಲ ನೋಡಿರ್ಬೋದು. ಹೆಂಗಂದ್ರೆ ಮಾರ್ಕೆಟ್ಗೆ ಹೋಗ್ತಾರೆ, ಮಾರ್ಕೆಟ್ನಾಗ ಹೋಗಿ ಟೆಂಡರ್ ಬರೀತಾರೆ ಅಷ್ಟೇ. ಆದ್ರೆ ಮಾರ್ಕೆಟ್ನಲ್ಲಿ ಅಧ್ಯಕ್ಷರ ಹಿಂದೆ, ನಮ್ಮ ಕೂಡ್ಲಿಗಿಯಲ್ಲಿ ಅಧ್ಯಕ್ಷರ ಹಿಂದೆ ಒಂದು ಬೋರ್ಡ್ ಇರ್ತದೆ. ಆ ಬೋರ್ಡ್ ನೋಡಿರೇನಪ್ಪ ಯಾರನ್ನ ಮೆಕ್ಕೆಜೋಳ ಕೊಡೋರು? ನೋಡಿರಾ? ನೋಡಿರ ಹೇಳ್ರಿ, ಕರೆಕ್ಟ್ ಹೇಳ್ರಿ. ನೋಡಿಲ್ಲಲ್ಲ, ಅದನ್ನ ಮುಂದೆ ಸಿಗಾಕ್ಬೇಕು. ಮುಂದೆ ಸಿಗ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ, ಹುಚ್ಚನಹಳ್ಳಿ ಮಂಜುನಾಥ ಬಣ, ದೇವರ ಮನೆ ಮಹೇಶ್ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿ ಮಾನ್ಯ ಪ್ರಧಾನಮಂತ್ರಿಗಳು, ಭಾರತ ಸರ್ಕಾರ, ಸಂಸತ್ ಭವನ, ನವದೆಹಲಿ. ಹಾಗೇನೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು. ಸ್ವಲ್ಪ ಕಡಿಸಿ. ಏ, ಮ್ಯಾಕ್ ಬಾ, ಮ್ಯಾಕ್ ಬಾ, ಮ್ಯಾಕ್ ಬಾ, ಮ್ಯಾಕ್ ಬಾ, ಮ್ಯಾಕ್ ಬಾ, ಮ್ಯಾಕ್ ಮ್ಯಾಲ್ ಬರ್ರಿ. ಮಾನ್ಯ ತಹಸೀಲ್ದಾರರು, ತಾಲೂಕು ಕಚೇರಿ, ಕೂಡ್ಲಿಗಿ ತಾಲೂಕು, ವಿಜಯನಗರ ಜಿಲ್ಲೆ. ಮುಖಾಂತರ ಮಾನ್ಯರೇ, ವಿಷಯ: ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಮೆಕ್ಕೆಜೋಳ ಖರೀದಿ ಕೇಂದ್ರ ತೆರೆಯಲು ಮತ್ತು ಕನಿಷ್ಠ ಬೆಂಬಲ ಬೆಲೆ ಬೆಲೆಗೆ ಕಾಯ್ದೆಯನ್ನು ಮಾಡಲು ಒತ್ತಾಯಿಸಿ ರೈತರ ಮನವಿ. ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಕೂಡ್ಲಿಗಿ ತಾಲೂಕು ಹಾಗೂ ವಿಜಯನಗರ ಜಿಲ್ಲೆಯ ರೈತರು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಒತ್ತಾಯಪೂರ್ವಕವಾಗಿ ಕೇಳಿಕೊಳ್ಳುವುದೇನೆಂದರೆ, ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮೆಕ್ಕೆಜೋಳವನ್ನು ಬೆಳೆಯುತ್ತಾರೆ. ಖರೀದಿ ಮಾಡುವ ಖರೀದಿದಾರರಿಲ್ಲ. ಕ್ವಿಂಟಾಲ್ ಮೆಕ್ಕೆಜೋಳ ಬೆಲೆ ಸಾವಿರದ ಐನೂರು ರೂಪಾಯಿಯಿಂದ ಸಾವಿರದ ಏಳುನೂರು ರೂಪಾಯಿಗಳಿಗೆ ಖರೀದಿದಾರರು ಖರೀದಿಸುತ್ತಾರೆ. ಇದರಿಂದ ರೈತರಿಗೆ ಬಹಳ ನಷ್ಟವಾಗುತ್ತದೆ. ಕೇಂದ್ರ ಸರ್ಕಾರ ಎರಡ್ ಸಾವಿರದ ಹದಿನಾಲ್ಕರಿಂದ ಇಲ್ಲಿವರೆಗೂ ಮೆಕ್ಕೆಜೋಳದ ಖರೀದಿ ಕೇಂದ್ರ ತೆರೆದಿಲ್ಲ. ಆದರೆ ಕೇಂದ್ರ ಸರ್ಕಾರ ಬೆಂಬಲ ಬೆಲೆ ಘೋಷಣೆ ಮಾಡುತ್ತೆ. ಇದರಿಂದ ರೈತರಿಗೆ ಪ್ರಯೋಜನ ಆಗುವುದಿಲ್ಲ. ಕೇಂದ್ರ ಸರ್ಕಾರ ಘೋಷಣೆ ಮಾಡುವ ಬೆಂಬಲ ಬೆಲೆಗೆ ಕಾನೂನಿನಲ್ಲಿ ಮಾನ್ಯತೆ ಇಲ್ಲ. ರಾಜ್ಯ ಸರ್ಕಾರ ಖರೀದಿ ಕೇಂದ್ರ ತೆಗೆದು ಆವರ್ತ ನಿಧಿಯಲ್ಲಿ ಖರೀದಿ ಮಾಡೋದಕ್ಕೆ ಅವಕಾಶ ಇದೆ. ಆದರೆ ರಾಜ್ಯ ಸರ್ಕಾರ ಖರೀದಿ ಮಾಡುತ್ತಿಲ್ಲ. ಕೇಂದ್ರ ಸರ್ಕಾರ ಕಡೆ ಕೈ ತೋರಿಸುತ್ತಾರೆ. ಮೆಕ್ಕೆಜೋಳವನ್ನು ಸಕ್ಕರೆ ಕಾರ್ಖಾನೆಗಳು ಎಥೆನಾಲ್ ಉತ್ಪಾದನೆಗೆ, ದೊಡ್ಡ ಕೋಳಿ ಫಾರಂಗಳು ಕೋಳಿ ಆಹಾರಕ್ಕಾಗಿ, ಪಶು ಪಶು ಆಹಾರಕ್ಕಾಗಿ ಬಳಕೆ ಮಾಡುತ್ತಾರೆ. ಎಥೆನಾಲ್ನಿಂದ ಸುಮಾರು ನಲವತ್ತಕ್ಕೂ ಹೆಚ್ಚು ಉಪ ಉತ್ಪನ್ನಗಳನ್ನು ತಯಾರು ಮಾಡುತ್ತಾರೆ. ಇದರಿಂದ ಸರ್ಕಾರಕ್ಕೆ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಐವತ್ತು ಸಾವಿರ ಕೋಟಿ ತೆರಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಬರುತ್ತದೆ. ಈ ವರ್ಷ ರೈತರು ಮೆಕ್ಕೆಜೋಳ ಬಿತ್ತನೆ ಮಾಡಿದ ಮೇಲೆ ಒಂದು ತಿಂಗಳಿಗೆ ಹೆಚ್ಚು ನಿರಂತರವಾಗಿ ಮಳೆ ಬಂದಿದ್ದರಿಂದ ಮೆಕ್ಕೆಜೋಳದ ಬೆಳೆ ಹಾಳಾಗಿದೆ. ರೈತರು ಬಹಳಷ್ಟು ನಷ್ಟ ಹೊಂದಿದ್ದಾರೆ. ಆದ್ದರಿಂದ ಕೇಂದ್ರ ರಾಜ್ಯ ಸರ್ಕಾರಗಳು ಕನಿಷ್ಠ ಬೆಂಬಲ ಬೆಲೆಗೆ ಕಾನೂನು ಜಾರಿಗೆ ತರಬೇಕು. ಬೆಂಬಲ ಬೆಲೆಗಿಂತ ಕಡಿಮೆ ಬೆಲೆಗೆ ಖರೀದಿ ಮಾಡುವ ಖರೀದಿದಾರನಿಗೆ ಒಂದು ವರ್ಷ ಜೈಲು ಶಿಕ್ಷೆ, ಖರೀದಿದಾರನ ಪರವಾನಗಿ ರದ್ದು.
ಒಂದು ಕ್ವಿಂಟಾಲ್ಗೆ ಐವತ್ತು ರೂಪಾಯಿ ಕಡಿಮೆ ಖರೀದಿ ಮಾಡಿದರೆ ಐದರಷ್ಟು ದಂಡ, ದಂಡದ ಹಣ ನೇರವಾಗಿ ರೈತನ ಖಾತೆಗೆ ಜಮಾ ಮಾಡಬೇಕು. ಈ ರೀತಿ ಕಠಿಣ ಕಾನೂನುಗಳನ್ನು ಜಾರಿಗೆ ತಂದರೆ ಕೇಂದ್ರ ಸರ್ಕಾರ ಘೋಷಣೆ ಮಾಡುವ ಬೆಲೆಗೆ ನ್ಯಾಯ ಸಿಗುತ್ತದೆ. ಕರ್ನಾ ಕಠಿಣ ಕರ್ನಾಟಕದಲ್ಲಿ ಇರುವ ಮೆಕ್ಕೆಜೋಳದ ಸಂಸ್ಕರಣಾ ಕಂಪನಿಗಳು ಹಾಗೂ ದೊಡ್ಡ ಕೋಳಿ ಫಾರಂ ಕಂಪನಿಗಳು ಕರ್ನಾಟಕ ರಾಜ್ಯದಲ್ಲಿ ಮೆಕ್ಕೆಜೋಳದ ಖರೀದಿಯನ್ನು ಮಾಡಬೇಕು. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಕನಿಷ್ಠ ಬೆಂಬಲ ಬೆಲೆ ಎರಡ್ ಸಾವಿರದ ನಾನ್ನೂರು ರೂಪಾಯಿಗೆ ರಾಜ್ಯ ಸರ್ಕಾರ ಸಾವಿರ ರೂಪಾಯಿ ಬೋನಸ್ ಕ್ವಿಂಟಾಲ್ಗೆ ಸೇರಿಸಿ ಮೂರ್ ಸಾವಿರದ ನಾನ್ನೂರು ರೂಪಾಯಿಗಳನ್ನು ನೀಡಿ ಖರೀದಿಸಬೇಕು. ಹಾಗೆ ವಿದ್ಯಾವಂತ ಹಾಗೂ ವಿದ್ಯಾವಂತ ಯುವಕರು ಸಾವಿರ ರೂಪಾಯಿ ಸೇರಿಸಿ ಎರಡ್ ಸಾವಿರದ ಮುನ್ನೂರ ಅರವತ್ತು ಮೂರ್ ಸಾವಿರದ ನಾನ್ನೂರು ನೀಡಬೇಕು. ಹಾಗೂ ಸಾಮಾನ್ಯ ಭತ್ತಕ್ಕೆ, ಈ ಹಡಗಲಿ ಹೊಸಪೇಟೆ ಕಡೆ ಭತ್ತ ಜಾಸ್ತಿ ಬೆಳೀತಾರೆ, ಭತ್ತಕ್ಕೆ ಕೇಂದ್ರ ಸರ್ಕಾರ ಮೂರ್ ಸಾವಿರದ ನಾನ್ನೂರು ಇದು ಎರಡ್ ಸಾವಿರದ ಮುನ್ನೂರ ಅರವತ್ತೊಂಬತ್ತು ಇದೆ ಕನಿಷ್ಠ ಬೆಂಬಲ ಬೆಲೆ. ರಾಜ್ಯ ಸರ್ಕಾರ ಬೋನಸ್ ಕ್ವಿಂಟಾಲಿಗೆ ಸಾವಿರ ರೂಪಾಯಿ ಸೇರಿಸಿ ಮೂರ್ ಸಾವಿರದ ಮುನ್ನೂರ ಅರವತ್ತೊಂಬತ್ತು ರೂಪಾಯಿಗೆ ಖರೀದಿಸಬೇಕು. ರೈತರ ಆತ್ಮಹತ್ಯೆ ತಡೆಯಲು ಹಾಗೂ ವಿದ್ಯಾವಂತ ಯುವಕರು ಹಳ್ಳಿ ಕಡೆ ಕೃಷಿ ಕಡೆ ಮುಖ ಮಾಡಲು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಮತ್ತು ಜಿಲ್ಲಾಡಳಿತ ಮಧ್ಯಪ್ರವೇಶ ಮಾಡಿ ರೈತರಿಗೆ ಬೆಲೆ ಖಾತ್ರಿಗೊಳಿಸಬೇಕು. ಇದು ಸಂಕಷ್ಟ ಅನುಭವಿಸುವ ರೈತರ ಒತ್ತಾಯ. ವಂದನೆ ಇಂತಿ ತಮ್ಮ ರೈತರು. ಇದ್ರದ್ದು ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾಧಿಕಾರಿ ಕಾರ್ಯಾಲಯ ಹೊಸಪೇಟೆ ಅವರಿಗೆ ಒಂದು ಕಾಪಿ, ಮೇಡಮ್ ಮಾನ್ಯ ಸಹಾಯಕ ಆಯುಕ್ತರು ಹೊಸಪೇಟೆ ಇವರಿಗೆ ಒಂದು ಕಾಪಿ, ಪ್ರಧಾನಿಗಳಿಗೆ ಒಂದು ಕಾಪಿ, ರಾಜ್ಯ ಮುಖ್ಯಮಂತ್ರಿ ಒಂದು. ಹಿಂದೆ ಬರ್ರಿ, ಹಿಂದೆ ಬರ್ರಿ, ಹಿಂದೆ.
ಎಲ್ರಿಗೂ ನಮಸ್ಕಾರ. ಎಲ್ಲ ನಮ್ಮ ರೈತ ಮುಖಂಡರಿಗೂ ಮತ್ತು ಎಲ್ಲ ರೈತರಿಗೂ ನಮಸ್ಕಾರಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಆ, ಇದೇನು ಈ ದಿನ ಕೊಟ್ಟಿದ್ದೀರಾ ಮೆಕ್ಕೆಜೋಳ ಖರೀದಿ ಕೇಂದ್ರ ತೆರಿಬೇಕು, ಆಮೇಲೆ ಅದ್ರ ಅದರಿಂದ ಈಗ ಇತ್ತೀಚೆಗೆ ಎಥನಾಲ್ ಪ್ರೊಡ್ಯೂಸ್ ಮಾಡ್ತಾ ಇದ್ದೀವಿ, ಪೌಲ್ಟ್ರಿ ಫಾರ್ಮ್ಗೆ it is the main food product, K M F ಕೂಡ ಯೂಸ್ ಮಾಡ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಮತ್ತು ಸರ್ಕಾರದ ಗಮನಕ್ಕೆ ತರೋ ಒಂದು ಕೆಲಸ ಮಾಡ್ತೀವಿ ಅಂತ ಹೇಳ್ತೀನಿ. ಧನ್ಯವಾದ. ನೀವು ಫಸ್ಟ್ ತಗೊಳ್ಳಿ. ಈ ಒಂದು ಟಪಾಲಲ್ಲಿ ತಗೊಳ್ಳಿ.